ಭಾಲ್ಕಿ ತಾಲೂಕಿನ ಉಚ್ಚಾ ಗ್ರಾಮದ ಬೀರದೇವರ ಮತ್ತು ಮಾಳಿಂಗರಾಯನ ಈ ಮಂದಿರದಲ್ಲಿ ಇವತ್ತು ಉಪಸ್ಥಿತಿದ್ದೇನೆ. ಇವತ್ತು ಈ ಮಂದಿರದ ಜಾತ್ರೆ ಇರುವುದರಿಂದ ನಾನಿಲ್ಲಿ ಪ್ರ ಪ್ರಥಮವಾಗಿ ಭೇಟಿ ನೀಡಿದ್ದೇನೆ ನಾನು. ಹ್ಮ್ ಹ್ಮ್ ಇದೆ. ಲೈಟ್ ಹೆಂಗೆ? ಹ್ಮ್ ಸ್ವಲ್ಪ ಬೆಳಕ ಬಿಟ್ಟರೆ ಇದು ಕಾಣ್ತದೆ. ಇನ್ನು ಸ್ವಲ್ಪ ಕರ್ತದೆ. ನೀ ಆ ಕಡೆ ಬಾ ಇನ್ನೂ ಸ್ವಲ್ಪ. ಹ್ಮ್
ಜಯ ದೇವ ಜಯ ದೇವ ಜಯ ಸೀತಮರಾಯ, ಪಂಚಾರತಿ ಬೆಳಗೆವರೇ ವಾಜರದನ ಕಾಯ. ಜಯ ದೇವ ಜಯ ದೇವ ಬಾಲ ಬ್ರಹ್ಮ ದೇವರ ಕಂದ ವೀರಣ್ಣೋ, ಸೂರಮ್ಮನ ಉದರದಲ್ಲಿ ಜನಸೇ ಬಂದಾನೋ. ಹುಟ್ಟಿದ ಹದಿಮೂರ ದಿನಕ ವೀರಣ್ಣೋ ಆರಣದಾಗ ಸೇರಿ ಬಿಟ್ಟಾನೋ. ಜಯ ದೇವ ಜಯ ದೇವ ಕೊದಲಿಗೆ ವನದಾಗ ತೊಟ್ಟಿಲ ಕಟ್ಟ್ಯಾನೋ, ಬೆಳ್ಳಿ ಬಂಗಾರ ಬಟ್ಟೆಲ ಕುಡುಪ ಹಚ್ಚಾನೋ, ಜೇನು ತುಪ್ಪದಿಂದ ಅಮೃತಗೈದಾನೋ, ಅಕ್ಕ ಮಾಯಮ್ಮನ ತಮ್ಮನಾಗ್ಯಾನೋ. ಜಯ ದೇವ ಜಯ ದೇವ ಗೆಳೆಯ ರಾಜ ಬಂದು ಜೋಗುಳ ಹಾಡ್ಯಾನೋ, ವಾಯುದೇವ ಬಂದು ತೊಟ್ಟಿಲ ತೂಗ್ಯಾನೋ, ನಾಗರಾಜ ಬಂದು ಕಾವಲಗೈದಾನೋ, ಹಚ್ಚ ಮುತ್ತೈದೇರ ಬಾಗಿಲ ತೆರಿಶಾನೋ.
ಜಯ ದೇವ ಜಯ ದೇವ. ಜಮಖಂಡಿ ನಾಡೋಳು ಪತ್ತರಗೈದಾನೋ, ಕ್ವಾಣೆ ಸುರದೈತನ ಮರದನ ಮಾಡ್ಯಾನೋ, ಕರಿಯ ಸಿದ್ಧ ಎಂಬ ಬಿರುದ ಪಡೆದಾನೋ, ಗರ್ಜನ ಸುರದೈತನ ಸಮ್ಮರ ಮಾಡ್ಯಾನೋ. ಜಯ ದೇವ ಜಯ ದೇವ. ದೈತ್ಯಂದ ಭಾಗ ಒಂದೊಂದು ಕಡದಾನೋ, ಒಂದೊಂದು ಭಾಗಕ ನಾಮ ಇಟ್ಟಾನೋ, ಕಳ್ಳ ಬಿತ್ತಲೆ ಕಳ್ಳ ಗೊತ್ತೇ ನಿಶಾನೋ, ಕೋಡ ಬಿತ್ತಲೆ ಕೋಡಗ ನೂರ ನಿಶಾನೋ. ಜಯ ದೇವ ಜಯ ದೇವ. ಆಲಕ ಬಿತ್ತಲ ಆಲಕ ನೂರ ನಿಶಾನೋ, ಉಗ್ರ ಬಿತ್ತಲ ಉಚ್ಚ ಗ್ರಾಮ ನಿಶಾನೋ, ಒಡನೂಡಿ ಕೂಶಿನ ಶಿವನುಡಿ ನುಡಿಶಾನೋ, ಮ್ಯಾಲಿಂದು ಬರುವುದು ಮಳೆಯ ತಿಳಿಶಾನೋ. ಜಯ ದೇವ ಜಯ ದೇವ. ದೇಶಕ್ಕ ಜಾಹೀರ ಉಚ್ಚದ ಊರ, ಬೀರಪ್ಪ ಮಾಳಪ್ಪ ಬಂದು ನೆಲದಾರ, ಬಂದಂತ ಭಕ್ತರಿಗೆ ವರವ ಕೊಟ್ಟಾರ, ಆನಂದ ಮಗನಿಗೆ ಸೊಕ್ಕ ಮುರಿದಾರ. ಜಯ ದೇವ ಜಯ ದೇವ ಜಯ ದೇವ ಜಯ ದೇವ ಜೈ ಬೀರು ದೇವ, ಪಂಚಾರತಿ ಬೆಳಗ್ಗೆವರೇ ವಾಚರದನ ಕಾಯ. ಜಯ ದೇವ ಜಯ ದೇವ ಜಯ ದೇವ ಜಯ ದೇವ ಜಯ ಮಾಲಿಂಗರಾಯ, ಪಂಚಾರತಿ ಬೆಳಗ್ಗೆವರೇ ವಾಚರದನ ಕಾಯ. ಜಯ ದೇವ ಜಯ ದೇವ. ಗುರು ಬೀರದೇವರ ಮಹಾರಾಜ್ ಕಿ ಜೈ.
ಗುರು ಬೀರದೇವ
ಮಹಾರಾಜ್ ಕಿ ಜೈ.
ಹ್ಮ್
ಮನೆ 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 ತಿರುಗಿ ಹೇಳಿ ಎಲ್ಲರೂ ಬಂದ್ರಿ, ಅಪ್ಪರು ಬಂದಾರ ಅಂತ.
ಅನೌನ್ಸ್ ಮಾಡೈತ್ರಿ.
ಕೆಲವು
ಹಾ, ಸ್ಟೇಜಿಗೆ ಹಿಂದಿನ ಒಯ್ಯರಿ. ಇದು ಮಾಳಿಂಗರಾಯ ಸ್ಥಾನ.
ಮಾಯ ಮಾಳಿಂಗ.
ಹಾ.
ಹಾ. ಹ್ಮ್ ಹ್ಮ್.
ಜಯ ದೇವ ಜಯ ದೇವ ಜಯ ಸೀತಮರಾಯ, ಪಂಚಾರತಿ ಬೆಳಗ್ಯವರೇ ವಾಚರದನ ಕಾಯ. ಜಯ ದೇವ ಜಯ ದೇವ. ತುಕ್ಕಪ್ಪರಾಯರ ಅಮೃತ ಬಾಯಿಯ ಉದರದ ಜನಶನರಿ, ಬಾಲ್ಯದಲ್ಲೇ ಇವರು ಪಾವನ ಮಾಡ್ಯರರಿ, ಹರಿದಾಡುವ ಹಾವಿಗೆ ಬೆತ್ತ ಮಾಡ್ಯರರಿ. ಜಯ ದೇವ ಜಯ ದೇವ ಜಯ ದೇವ ಜಯ ದೇವ ಜಯ ಮಾಲಿಂಗರಾಯ, ಪಂಚಾರತಿ ಬೆಳಗ್ಗೆ ಬರೇ ವಾಚರದನ ಕಾಯ. ಜಯ ದೇವ ಜಯ ದೇವ. ಅಣ್ಣ ಜಕ್ಕಣ್ಣ ತಮ್ಮ ಮಾಳಣ್ಣ, ಮನೆಗುರುವ ಸೊನ್ನಾರಿ ಸಿದ್ಧ ಇದ್ದರಿ, ಸೊನ್ನಾರಿ ಸಿದ್ಧ ಇದ್ದ ಪಡದನರಿ ಬೀರಪ್ಪನ ಧ್ಯಾನ ಮಾಡನ ಮಾಡ್ಯನರೇ. ಜೈ ದೇವ ಜೈ ದೇವ. ಕಪ್ಪಿಯ ಕಲಕ.
ಅಲ್ಲಿ ನನ್ನಿಂದ ನಾನಿಂದು ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಉಚ್ಚಾ ಗ್ರಾಮದ ಬೀರದೇವರ ಮತ್ತು ಮಾಳಿಂಗರಾಯನ ಈ ಮಂದಿರದಲ್ಲಿ ಇವತ್ತು ಉಪಸ್ಥಿತಿದ್ದೇನೆ. ಇವತ್ತು ಈ ಮಂದಿರದ ಜಾತ್ರೆ ಇರುವುದರಿಂದ ನಾನಿಲ್ಲಿ ಪ್ರ ಪ್ರಥಮವಾಗಿ ಭೇಟಿ ನೀಡಿದ್ದೇನೆ. ನಾನು ಇದರ ಇತಿಹಾಸವನ್ನು ಈ ದೇವರ ಪೂಜಾರಿಗಳಾದ ಗೋಪಾಲ್ ಪೂಜಾರಿಯವರು ಸವಿಸ್ತಾರವಾಗಿ ಹೇಳಬೇಕಂತೇಳಿ ನಾನು ವಿನಂತಿಸುತ್ತೇನೆ.
ಪ್ರಥಮದಲ್ಲಿ ಯಾವ Jagadguru revansiddeshwarನ ಹೃದಯ ಮಂದಿರಗಳಲ್ಲಿ ಧ್ಯಾನಿಸುತ್ತಾ, ರೇವಣಸಿದ್ದೇಶ್ವರನ ಶಿಷ್ಯನಾಗಿರುವ ಬೀರಲಿಂಗೇಶ್ವರ ಹೃದಯ ಮಂದಿರದಲ್ಲಿ ಧ್ಯಾನಿಸುತ್ತಾ ಹಾಗೂ ಮಾಳಿಂಗರಾಯರ ಹೃದಯ ಮಂದಿರದಲ್ಲಿ ಧ್ಯಾನಿಸುತ್ತಾ, ಇದು ಬೀದರ್ ಜಿಲ್ಲೆ ಭಾಲ್ಕಿ ತಾಲೂಕ ಉಚ್ಚ ಗ್ರಾಮದ ಶ್ರೀ ಬೀರದೇವರ ಮಹಿಮಾ ಲೀಲಾ. ಮಹಿಮಾ ಲೀಲಾ ಏನಪ್ಪ ಅಂತ ಕೇಳಿದ್ರ, ಹಿಂದಿನ ಕಾಲದಿಂದ ಬಂದಿರತಕ್ಕಂಥ ಇತಿಹಾಸವಾಗಿ ಬಂದಿರತಕ್ಕಂಥ ದೇವಾಲಯ, ಹಿಂದಿನ ಕಾಲದಿಂದ ಇತಿಹಾಸವಾಗಿ ಬಂದಿರತಕ್ಕಂಥ ದೇವಾಲಯ. ಇದಕ್ಕೆ ಜೀರ್ಣೋದ್ಧಾರ ಮಾಡಕ್ಕೂ ಯಾರನ್ನೂ ಆಗಿಲ್ಲ. ಅಂದ್ರ ಪ್ರಥಮದಾಗ ಹುಚ್ಚ ಹೆಣ್ಮಗಳದಿಂದ ಉದ್ಭವ ಆಗಿ ಹುತ್ತಿನಲ್ಲಿ ಉದ್ಭವ ಆಗಿದೆ ದೇವರ. ಹುಚ್ಚ ಹೆಣ್ಮಗಳು ಹುತ್ತಿನಲ್ಲಿ ಉದ್ಭವ ಆಗಿ ಹುಚ್ಚ ಹೆಣ್ಮಗಳದಿಂದ ಉದ್ಭವ ಆಗಿ ಬನ ಸಣ್ಣ ಗುಡಿ ಕಟ್ಟಿರಿ ಯಾರು ನಮ್ಮ ಹಿರಿಯರು ಅಂದ್ರ ಶರಣಮ್ಮ ಮಾದಪ್ಪ ಇಬ್ಬರು ದಂಪತಿ ಸಣ್ಣ ಗುಡಿ ಕಟ್ಟಿರು. ಸಣ್ಣ ಗುಡಿ ಕಟ್ಟಿ ಮುಂದ್ ಬರು ಬರ್ತಾ ಬರು ಬರ್ತಾ ಏನ್ ಮಾಡಿದ್ರು, ಅದಕ್ಕೆ ಪೂಜೆ ಪುನಸ್ಕಾರ ಮಾಡ್ಕೊತ ಸಿರಿ ಸಂಪತ್ತೆಲ್ಲ ಕೊಟ್ಟ ಭಗವಂತ. ಸಿರಿ ಸಂಪತ್ತೆಲ್ಲ ಕೊಟ್ಟು ಎರಡೂರ್ ಆಸ್ತಿ ಆ ಊರ್ ಆಸ್ತಿ ಇವ್ರ ಆಸ್ತಿ ಎಲ್ಲ ಗಳಿಸ್ಕೊಂಡು ಆ ಬೀರಾಣ ದೇವರಿಗೆ ಮರ್ತು ಬಿಟ್ರೆ. ಹಿಂದೆ ಹ್ಯಾಂಗ ಲಿಂಗ ಬೀರಾಣ ದೇವರ ದೈಗೊಂಡ ಗೌಡ ಸಿರಿತಾನ ಕೊಟ್ಟಾಗ ಹ್ಯಾಂಗ ಲಿಂಗ ಬೀರಾಣ ದೇವರು ಸಿರಿತಾನ ಕೊಟ್ಟ ಬಳಿಕ ದೈಗೊಂಡ ಗೌಡ ಹ್ಯಾಂಗ ಮರ್ತು ಬಿಟ್ಟನಲ್ಲ, ಹ್ಯಾಂಗ ಇದೇ ತರ ಇವ್ರು ಮರ್ತು ಬಿಟ್ರು.
ಇವ್ರು ಮರ್ತ್ ಬಿಟ್ಟ ಬಳಿಕ ಇವ್ರ ಏನು ಮಾಡಿದ್ರ, ಐದು ಮಂದಿ ಅಣ್ಣತಮ್ಮರು ಮಕ್ಕಳ ಮುಂದೆಲ್ಲ ಮರ್ತ್ ಬಿಟ್ಟಿನ ಸಲುವಾಗಿ, ದೇವರ ಸಲುವಾಗಿ ಇದು ಮನಿ ಹಾಳಾಗೋಯ್ತು. ಯಾಕಂದ್ರೆ ಇದು ನಾವು ಹ್ಯಾಂಗ ತಿಳ್ಕೊಬಾರ್ಕಂದ್ರ, ಇದೇ ಜಾಗದಾಗ ನಾವು ಶ್ರಾವಣ ಮಾಸದಾಗ ತಿಂಗಳ ತಪಸ್ಸನ್ನು ಮಾಡಿದ್ವಿ. ಒಂದು ತಿಂಗಳ ತಪಸ್ಸು ಅದನ್ನು ಮಾಡಿ ಈ ದೇವರ ಇದ್ದಕ್ಕಂತ ಇಲ್ಲಿ ದೇವರ ಜಾಗದಾಗ ನಡೆದಿರ್ತಕ್ಕಂಥ ಪವಾಡ ಆ ತಪಸ್ಸಿನ ಮೂಲಕವಾಗಿ ನಾವು ಪಡೆದುಕೊಂಡು, ನಾವೇನು ಹಿರಿಯರಲ್ಲ, ಅಂದ್ರೆ ಆ ತಪಸ್ಸಿನ ಮೂಲಕವಾಗಿ ಈ ಜಾಗಕ್ಕೆ ಪ್ರಥಮದಾಗ ಓಂ ಪ್ರಥಮದಾಗಿ ಹ್ಯಾಂಗ ಭಗವಂತ ಬಂದನಲ್ಲ ಹಂಗೆ ಇದರ ತಪಸ್ಸಿನ ಫಲವಾಗಿ ನಾವು ಇದು ಇತಿಹಾಸವನ್ನು ತಿಳ್ಕೊಬೋದು. ಮುಂದೆ ಬರ್ಬರ್ತಾ ಏನ್ ಮಾಡಿದ್ರೆ ಎಲ್ಲ ಮಾಡಿ ಗ್ರಾಮಸ್ಥರ ಮುಂದೆ ಬರ್ತಾ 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 ಮಾಡಿ ಎಲ್ಲರೂ ಒಕ್ಕಟ್ಟಾಗಿ ಗ್ರಾಮಸ್ಥರು ಗುಡಿ ಕಡ್ದರು. ಅಂದ್ರ ಅವ್ರಿಗೆ ಐದ, ಅವ್ರಿಗೆ ಹತ್ತ, ಯಾರಿಗೆ ಎಷ್ಟು ದಕ್ಕತೋ ಸಮಾಜ ಪರವಾಗಿ ಇತಿಹಾಸವಾಗಿ ಬಂದಿರತಕ್ಕಂತ ಮುಂದೆ ಬಂದ್ ಗ್ರಾಮಸ್ಥರವಾಗಿ ಜೋಡುಗುಡಿ ಕಟ್ಬಿಟ್ರು. ಜೋಡುಗುಡಿ ಕಟ್ಟ ಬಳಿಕ ದೇವರ ಭಗವಂತ ಇತಿಹಾಸವಾಗಿ ನೆಲ್ಕೋತ ಬಂದಿ ಅವನ ಲೀಲೆ ತೋರ್ಸ್ಕೋತ ಪವಾಡ ಮಾಡ್ಕೋತ ಮುಂದೆ ಸಾರ್ಕೋತ ಲೀಲೆವನ್ನು ತೋರಿಸ್ಬಿಟ್ಟಿ ಜೋಡುಗುಡಿಯನ್ನು ಮಾಡಿ ವರ್ಷಿಗೆ ಒಮ್ಮೆ ಉಗಾದಿ ಪಾಡ್ಬೇಕ ಪಾಲಕಿ ಹೇಳ್ತಾವ. ಅಮಾವಾಸ್ಯೆ ದಿವಸ ಭಾಸಿಂಗ ಕಾರ್ಯಕ್ರಮ ಈ ಭಾಗದಾಗ ಭಾಸಿಂಗ ಅಂತಾರ, ಬಿಜಾಪುರ ಭಾಗದ ಸದರ್ ಅಂತ. ಇಲ್ಲಿ ಭಾಸಿಂಗ ಕಾರ್ಯಕ್ರಮ ವರ್ಷಿಗೆ ಅಮಾವಾಸ್ಯೆಗೆ ದೀಪಾವಳಿ ಅಮಾವಾಸ್ಯೆ ವರ್ಷಿಗೆ ಕಾರ್ಯಕ್ರಮ ವರ್ಷಿಗೆ ಕಾರ್ಯಕ್ರಮ ಮಾಡ್ತಾರ. ಈ ಭಗವಂತ ನೆಲ್ಕೋತ ಬಂದಿ ನೋಡಿದ್ರೆ ಎಲ್ಲರೂ ಸುಖನೇ ಆಗೋತ್ ಹೋಗ್ಯದ. ಮುಂದ್ ಬರ್ಕಾ ಬರ್ತಾ ಬರ್ತಾ ಎಲ್ಲ ಸುಖನೇ ಹಾಕೋತ ಗ್ರಾಮಸ್ಥರು ಎಲ್ಲ ಒಕ್ಕಟ್ಟಾಗಿ ಎಲ್ಲ ಒಂದ್ ಲೀಲೆ ಮಾಡಿ ತೋರ್ಸಿ ನಾವ್ನು ಒಂದ್ ಒಕ್ಕಟ್ಟಿದ್ದೇವಂತ ಸಮಾಜ ಪರವಾಗಿ ಇದು ಗುಡಿಯನ್ನು ಮಾಡಕ.
ಯಾರ್ಯಾರು ಎಷ್ಟೆಷ್ಟು ಖರ್ಚು ಕೊಟ್ಟರು ಇದಕ್ಕೆ?
ಗ್ರಾಮದ ಈಗ ಸಮಾಜದ ಹಿರಿಯರು ಎಲ್ಲ ಈ ಗ್ರಾ ಊರಿಂದ ಹಿರಿಯರು ಸಮಾಜ ಪರವಾಗಿ ಯಾರು ನೋಡ್ರಿ, ರಾಜ್ಕುಮಾರ್ ವಿಶ್ವನಾಥ್ ಅಂಬರು ಅವರು ಈ ಗುಡಿ ಕಟ್ಲಕ್ಕ ದಾನಿಗಳು ಕೆಂಪುಗಲ್ಲೇ ಮಾಡ್ಬಿಟ್ರು, ಪೂರ ಕೆಂಪುಗಲ್ಲೇ ಮಾಡ್ಬಿಟ್ರು.
ಹ್ಮ್ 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 ಹ್ಮ್
ಇವ್ರ ಅಜ್ಜಿ ಬಾ ಬೇರೆ ಕಡೆ ಇರ್ತಾರ, ಇವ್ರು ಬೇರೆ ಕಡೆ ಇರ್ತಾರ.
ಹ್ಮ್
ಇವ್ರೇನೋ ಒಂದ್ ಎಂಬತ್ ಸಾವಿರ ರೂಪಾಯಿ ಅನುದಾನ ಮಾಡ್ಬಿಟ್ರು.
ಯಾವ ಊರಿನಾಗ ಇರ್ತಾರೆ?
ಈ ನಮ್ಮ ಅಜ್ಜಿನೇ ಅವರು, ನಮ್ಮ ಅಜ್ಜಿನೇ ಅವ್ರು ಏನ್ ಮಾಡಿದ್ರು, ಕುರುಬ ಎರಡು ಊರು ಜಯಜತ್ ಗಳಿಸಿದ್ರು, ಅಲ್ಲಿ ಎಂಬತ್ ಸಾವಿರ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಗ್ರಾಮಸ್ಥರಿಗೆಲ್ಲ ಮನಿ ಮನಿಗೆ ಹತ್ತು ಸಾವಿರ ಇಪ್ಪತ್ ಸಾವಿರ ಹತ್ತು ಸಾವಿರ ಇಪ್ಪತ್ ಸಾವಿರ ಯಾರು ಪ ಪ್ರಥಮದಾಗ ಹತ್ತು ಸಾವಿರ ಪಟ್ಟಿ ಹಚ್ಚಿರು.
ಹ್ಮ್
ಹತ್ತು ಸಾವಿರ ಆಗದಾಗಣ ಯಾರಿಗೆ ಮತ್ ಹಿಂದಿಂದ ಹತ್ತು ಸಾವಿರ ಹಚ್ಚಿರು. ಯಾರು ಹಸೆತ್ತಾದ್ರು ಕೊಟ್ಟಾರ, ಯಾರು ಅರ್ಧ ಕೊಟ್ಟಾರ, ಯಾರು ಗಿರ್ದ ಕೊಟ್ರ ಕೊಟ್ಕೋತ ಬಂದ್ ಇಲ್ಲಿಗೆ ತಂದಾರ.
ಹ್ಮ್ ಹ್ಮ್ ಒಳ್ಳೆಯದಾಗ್ಯದ ಟೋಟಲ್. ಹ್ಮ್ ಬೆಳೀಲಿ ನಮ್ಮ ಸಮಾಜದ್ದು ಜಗತ್ತಿಗೆ ಅತ್ಯಂತ ಶ್ರೇಷ್ಠವಾದ ನಮ್ಮ ಸಮಾಜ. ಆದ್ರೆ ಈ ಇತ್ತಿತ್ತಲಾಗಿ ಓದುಗರು ಕಡಿಮೆ ಆಗಿದ್ದರಿಂದ, ತಿಳುವಳಿಕೆ ಕಡಿಮೆ ಆಗಿದ್ದರಿಂದ ನಾವು ಅತಿ ಎತ್ತರದವ್ರು ಇವತ್ತು ಕೆಳಗೆ ಬರ್ಲಿಕ್ಕೆ ಕಾರಣ ಆಗಿದೆ. ಇಂಥದ್ದೊಂದು ಚಿಕ್ಕ ಗ್ರಾಮದಲ್ಲಿ ಬಹಳ ಪಾರಂಪರಿಕವಾದಂಥ ಬಂದಂಥ ಬೀರದೇವರ ಒಬ್ಬ ಪೂಜಾರಿ ಇವತ್ತು ತಮ್ಮೆಲ್ಲರಿಗೂ ಸಿಕ್ಕಾರ. ಗೋಪಾಲ್ ಪೂಜಾರಿ ವಯಸ್ಸಿನಲ್ಲಿ ಚಿಕ್ಕದಾಗಿದ್ದರೂ ಕೂಡ ಜ್ಞಾನದಲ್ಲಿ ಬಹಳಷ್ಟು ಎತ್ತರಕ್ಕೆ ಬೆಳೆದಂಥ ವ್ಯಕ್ತಿ. ಇಂಥವರನ್ನು ನಾವು ಮುಂದಿಟ್ಟುಕೊಂಡು ಅವರಿಗೆ ಎಲ್ಲ ನಮ್ಮ ಸಮಾಜದವರು ಬೆಳೆಸಿದರೆ ನಮ್ಮ ಸಮಾಜ, ನಮ್ಮ ಧರ್ಮ ಇನ್ನೂ ಅಷ್ಟು ಹೆಚ್ಚಿಗೆ ಬೆಳೀಲಿಕ್ಕೆ ಸಾಧ್ಯತೆ. ನಾವು ಧರ್ಮದ ಹಿಂದೆ ಬೆನ್ನು ಹತ್ತಬೇಕೇ ವಿನಃ ರಾಜಕೀಯ ಬೆನ್ನ ಬೆನ್ನು ಹಿಂದೆ ಹತ್ತು, ಅದು ರಾಜಕೀಯ ಯಾವಾಗ ಇಲೆಕ್ಷನ್ ಇದ್ದಾಗ ಅಷ್ಟೇ ರಾಜಕೀಯ, ಅದ್ರ ಉಳಿದು ಅದ್ರ ನಂತರ ಯಾವಕ್ಕೂ ರಾಜಕೀಯ ಹೋಗ್ಬಾರ್ದು. ನಮ್ಮ ಧರ್ಮ ಶಾಶ್ವತ ಆಗ್ತದೆ. ಅದಕ್ಕೆ ಇಲ್ಲಿ ಜನ ಏನಪ್ಪಾ ಅಂದ್ರೆ ಸಹಕಾರ ಕೊಟ್ಟು ಈ ಗುಡಿಯನ್ನ ಸಾಕಷ್ಟು ಉಜ್ವಲವಾಗಿ ಬೆಳೆಸಿ ಒಳ್ಳೆ ಕಟ್ಟಡಗಳನ್ನು ಕ ಮಾಡಿದ್ರಪ್ಪ ಅಂದ್ರೆ ಜನ ಆಕರ್ಷಣೆ ಆಗ್ತದೆ. ಆಮೇಲೆ ಜನ ಆಕರ್ಷಣೆ ಆಗೋದ್ರಿಂದ ಉಚ್ಚಾ ಗ್ರಾಮದಾಗ ನೋಡಪ್ಪ ಎಷ್ಟು ಚಲೋ ಬೀರ್ ದೇವ್ರಿಗೆ ಗುಡಿ ಕಟ್ಟ್ಯಾರ ಅಂತ ಅನ್ನುವಂಥದ್ದು ಹೆಸರು ನಿಮಗೆಲ್ಲ ಬರ್ತದೆ. ಇಲ್ಲಿ ಪ್ರಶ್ನೆ ನಿಮಗೆ ಇರ್ತದೆ. ನಿಮ್ಮ ಕೆರೆಯ ನೀರ್ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ. ಈಗ ನಿಮ್ಮವರೇ ನೀವೇ ಇದನ್ನ ಸಹಕಾರ ಮಾಡ್ಲಿಲ್ಲ ಅಂದ್ರೆ, ಅದ್ರ ಬಗ್ಗೆ ಮಹತ್ವ ಕೊಡ್ಲಿಲ್ಲ ಅಂದ್ರೆ ಮತ್ತೆ ಆಮೇಲೆ ಬೇರೆ ಸಮಾಜದವರು ನಮ್ಗೆ ಹೆಂಗ್ ಬೆಲೆ ಕೊಡ್ತಾರೆ? ಹಾ, ನಮ್ಮ ಸಮಾಜವನ್ನು ನಮ್ಮ ಧರ್ಮವನ್ನು ಬೆಳೆಸ್ಬೇಕು. ಅದಕ್ಕೆಲ್ಲರೂ ಮುಂದಿನ ದಿನಮಾನದಲ್ಲಿ ಆ ನಮ್ಮ ಗೋಪಾಲ ಪೂಜಾರಿ ಅವರನ್ನ ಬೆಳೆಸ್ತೀರಿ ಅಂತೇಳಿ ನಾನು ನಂಬಿ ತಮ್ಮೆಲ್ಲರಿಗೂ ವಿನಂತಿ ಮಾಡ್ಕೋತೇನೆ. ನಮಸ್ಕಾರ.